ಇವ್ರ ಗುರುಗಳು ಬಂದಿದ್ದಾರೆ, ನಮ್ಮ ಗುರುಗಳು ತುಂಬ ಜನ ಬಂದಿದ್ದಾರೆ, ಬಹಳ ಖುಷಿ ಇದೆ.
ಮ್ಯಾಮ್, ನಿತಿನ್ ಸರ್ ಜೊತೆ ಎಷ್ಟು ವರ್ಷದ ಫ್ರೆಂಡ್ಶಿಪ್ಪು, ಮೊದಲು ಪರಿಚಯ ಆಗಿದ್ದವ್ರು ಎಲ್ಲಿ ಎಲ್ಲಿ ನೋಡಿದ್ದು, ಮೊದಲ ಭೇಟಿ, ಅದನ್ನೆಲ್ಲವನ್ನ ರೀಕಾಲ್ ಮಾಡ್ಕೊಳ್ಳೋದಾದ್ರೆ?
ರೀಕಾಲ್ ಮಾಡ್ಕೊಳ್ಳೋದಾದ್ರೆ ನಾವಿಬ್ರು ಒಂದೇ ಸ್ಕೂಲಲ್ಲಿ ಓದಿದ್ದು. ಸೊ ಸ್ಕೂಲ್ ಡೇಸಿಂದ ನಮಗೆ ಪರಿಚಯ, ಅಂದರೆ ಹೈಸ್ಕೂಲ್ ಟೈಮಿಂದ ಪರಿಚಯ, ಅವಾಗಿಂದ ಸ್ನೇಹಿತರು.
I think so 15 to 16 years ನಿಮ್ಮ ಪ್ರೀತಿ.
16 plus years.
16 ವರ್ಷಗಳ ನಿಮ್ಮ ಸ್ನೇಹ ಪ್ರೀತಿಗೆ ಇವತ್ತು ದಾಂಪತ್ಯದ ಮುದ್ರೆ. ಈ ದಿನಕ್ಕಾಗಿ ಸುಮಾರು 16 ವರ್ಷಗಳ ಫ್ರೆಂಡ್ಶಿಪ್ ಇಂದನೂ ನಾವಿಬ್ರು ಒಟ್ಟಾಗಬೇಕು ಅಂದ್ರೆ 16 ವರ್ಷದ ಕನಸು ಈ ಕ್ಷಣ ನೆರವೇರಿದೆ. ಎಷ್ಟು ಎಕ್ಸೈಟ್ಮೆಂಟ್ ಅಥವಾ ಏನಾದರೂ ಒಂದು ಸ್ವಲ್ಪ ಆತಂಕ, ಒಂದು ಸ್ವಲ್ಪ ಭಯ, ನರ್ವಸ್ನೆಸ್ ಆ ಥರ ಏನಾದರೂ ಇದೆಯಾ?
ಖಂಡಿತ ಇರುತ್ತೆ, ಎಲ್ಲರಿಗೂ ಇರುತ್ತೆ, ನನಗೂ ಇತ್ತು, ನಿಮ್ಗಿತ್ತು?
ನನಗೆ ಆತಂಕ ಏನಿರಲಿಲ್ಲ.
ಅದೇ ಅಂದರೆ ಹೇಳಿದ್ನಲ್ಲ, ಎಲ್ರದ್ದು ಆ ದಾರಿ ಅಷ್ಟು ಸುಲಭವಾಗಿರಲ್ಲ. ಖಂಡಿತ ಒಂದು ಆತಂಕ ಅಂತ ಅಲ್ಲ, ಎಲ್ಲ ಚೆನ್ನಾಗಾಗ್ಲಿ, ಎಲ್ಲ ಒಳ್ಳೆ ರೀತಿಯಿಂದ ಆಗಲಿ ಅನ್ನೋದೊಂದು ಇರುತ್ತೆ. ಬಟ್ ದೇವ್ರ ದಯೆಯಿಂದ ಎಲ್ಲದೂ ಒಳ್ಳೆ ಥರ ಆಗ್ತಾ ಇದೆ.
ನಿತಿನ್ ಅವರೇ, ನಿಮ್ಗೆ ಎಷ್ಟು ಖುಷಿ ಇದೆ ನೀವು ಇಷ್ಟಪಟ್ಟಂಥ ಫ್ರೆಂಡ್ಶಿಪ್ ಅಥವಾ ನಿಮ್ಮ ಗೆಳತಿನ ನಿಮ್ಮ ಮನದನ್ನೇ ಆಗಿ ನಿಮ್ಮ ಬಾಳಿಗೆ ಬಂದಿದ್ದಾರೆ, ಎಷ್ಟು ಖುಷಿ?
ಅದೇ ನಾನು ಹೇಳಿದ್ನಲ್ಲ, ಒಂದು 16 ವರ್ಷ, 16 17 ವರ್ಷದ ಪರಿಚಯ. ಅದು ಯಾವಾಗ ಪ್ರೀತಿಯಾಗಿ ಬದಲಾಯಿತು ಅಂತ ನನಗೂ ಗೊತ್ತಿಲ್ಲ. ಅದು ಜೊತೆಗಿದ್ವಿ, ಯಾವಾಗಲೂ ಒಟ್ಟಿಗೆ ಇರೋದು ಅಂತ ನಿರ್ಧಾರ ಮಾಡಿದ್ವಿ. ಅದನ್ನ ಮನೇಲೆಲ್ಲ ಒಪ್ಪಿಸಿ ಎಲ್ಲರ ಪರ್ಮಿಷನ್ ತೊಗೊಂಡು ಮದುವೆ ಆಗಬೇಕು ಅನ್ನೋದು ನಮ್ಮ ಆಸೆ ಆಗಿತ್ತು. ಅದು ಸ್ವಲ್ಪ ಇದು ಮಾಡಿಕೊಂಡು ಅದು ಅವರೆಲ್ಲರನ್ನು ಒಪ್ಪಿಸಿ ಇವತ್ತು ಈಗ ಆಗಿದ್ವಿ. ಅದೊಂದು ಖುಷಿ ಇದೆ. ಮತ್ತು ನಮಗೆ ಆಗಬೇಕು ಅಂತಂದರೆ ನಾನು ಸ್ವಲ್ಪ ರಂಗಭೂಮಿ ಕಲಾವಿದ ಆಗಿದ್ದಕ್ಕಾಗಿ ಕುವೆಂಪು ಅವ್ರದ್ದು ನಾಟಕಗಳು ಇದನ್ನೆಲ್ಲ ಓದಿರೋದ್ರಿಂದ ನನಗೆ ಆ ಇದರಲ್ಲಿ ಆಗಬೇಕು ಅನ್ನೋ ನಂದು ಒಂದು ಆಸೆ ಆಗಿತ್ತು. ಇವತ್ತು ಅದು ಈಡೇರಿದೆ, ತುಂಬ ಖುಷಿ ಇದೆ.
ಸಿಂಪಲ್ ಮ್ಯಾರೇಜ್ ಬೇರೆ, ಬಟ್ ಕುವೆಂಪು ಅವರ ಆಶಯದಂತೆ ಮಂತ್ರ ಮಾಂಗಲ್ಯ ಮಾಡ್ಕೊಳ್ಳೋದೇ ಬೇರೆ. ಸೊ ಪ್ರೇರೇಪಣೆ ಅಂದರೆ ಎಲ್ಲಿಂದ ನೀವು ಆ ಮಂತ್ರ ಮಾಂಗಲ್ಯ ಥರ ಮದುವೆ ಆಗಬೇಕು ಅಂತ ಅನ್ಕೊಂಡಿದ್ದು, ಯಾವ ಥಾಟ್ ಶುರುವಾಗಿದ್ದು, ನಿಮ್ಗೆ ಪ್ರೇರೇಪಿಸಿದ್ದು ಯಾರು ಅಂತ?
ನನಗೆ ಮಂತ್ರಮಾಂಗಲ್ಯ ಅಂತ ಗೊತ್ತಾಗಿದ್ದು ಆಬ್ವಿಯಸ್ಲಿ ಫಸ್ಟ್ ಮಂತ್ರಮಾಂಗಲ್ಯ ಅಂತ ಇರೋದು ಪೂರ್ಣಚಂದ್ರ ತೇಜಸ್ವಿ ಸರ್ ಅವ್ರದ್ದೇನೆ. ಸೊ ಅದ್ರ ಬಗ್ಗೆ ತಿಳ್ಕೊಂಡಾಗ ನಾನು ಕಾಲೇಜ್ ಡೇಸಲ್ಲಿ ಇದ್ದೆ ಅನ್ಸುತ್ತೆ. ನಂಗೆ ಆವಾಗ್ಲಿಂದನೇ ಅದ್ರ ಮೇಲೆ ಬಹಳ ಒಂದು ಕುತೂಹಲ ಆಯಿತು. ಅಂದರೆ ಹೀಗೂ ಆಗಬಹುದಾ ಮದುವೆನ, ಇಷ್ಟು ಅರ್ಥಪೂರ್ಣವಾಗಿ ಆಗಬಹುದಾ ಅಂತಂದು. ಅವಾಗ ಒಂದು ಥಾಟ್ ಬಂದಿತ್ತಷ್ಟೇ, ಅವಕಾಶ ಸಿಕ್ಕರೆ ಬಹುಶಃ ನಾನು ಹೀಗೆ ಆಗ್ತೀನೇನೋ ಅಂತ. ಬಟ್ ನೋಡಿ, ಅದೊಂದು ಮ್ಯಾನಿಫೆಸ್ಟೇಷನ್ ಅಂತಾರಲ್ಲ, ಅದು ಅಂದ್ಕೊಂಡಿದ್ದು ಇವತ್ತು ಇಲ್ಲಿ ಬಂದು ಮಂತ್ರಮಾಂಗಲ್ಯದ ಮೂಲಕ ಮದುವೆ ಆಗಿ ಕುತ್ಕೊಂಡು ನಿಮ್ಮ ಎದುರುಗಡೆ ಮಾತಾಡ್ತಾ ಇದ್ದೀವಿ. ಸೊ ಖಂಡಿತವಾಗ್ಲೂ ಅವರೇ ನಮಗೆ ಸ್ಫೂರ್ತಿ. ಮತ್ತು ನಾವಿಬ್ಬರು ಹೇಗೆ ಅಂತಂದರೆ, ನಮ್ಮ ಸ್ನೇಹದಲ್ಲಿ ಆಗಲಿ ನಮ್ಮ ಪ್ರೀತಿಯಲ್ಲಾಗಲಿ ಒಬ್ರನ್ನೊಬ್ರು ಎಷ್ಟು ಅರ್ಥ ಮಾಡ್ಕೊಂಡಿದ್ದೀವಿ ಅಂದರೆ, ಒಬ್ಬ ಮನುಷ್ಯನನ್ನಾಗಿ ಮಾತ್ರ ನಾವು ನೋಡಿದ್ವಿ. ಅವನ ಗುಣ, ಒಂದು ಹ್ಯೂಮನ್ ಬೀಯಿಂಗ್ ಆಗಿ ಅವನು ಹೇಗಿದ್ದಾನೆ ಅಥವಾ ಅವನಿಗೆ ನಾನು ಒಂದು ಹ್ಯೂಮನ್ ಬೀಯಿಂಗ್ ಆಗಿ ಹೇಗಿದ್ದೀನಿ ಅನ್ನೋದಷ್ಟೇ ನಮಗೆ ಯಾವಾಗಲೂ ಮ್ಯಾಟ್ರ್ ಆಗಿರೋದು. ಆ್ಯಂಡ್ ನಮ್ಮ ಜೊತೆ ಇರೋರಿಗೆ, ನಮ್ಮ ಸುತ್ತಮುತ್ತ ಇರೋರಿಗೆ ಯಾವುದೇ ರೀತಿಯಾಗಿ ನಾವು ಅಂದರೆ ನೋವು ಮಾಡೋಕ್ಕೆ ನಮ್ಗೆ ಇಷ್ಟ ಇರಲಿಲ್ಲ. ಸೊ ಇದೊಂದು ನ್ಯೂಟ್ರಲ್ ಗ್ರೌಂಡಲ್ಲಿ ಅದು ಒಂದು ನಮ್ಮ ಇದನ್ನು ರೀಚ್ ಮಾಡೋದ್ರಿಂದ ಸೊ ನಮಗೆ this is the best way ಅಂತ ಅನ್ನಿಸ್ತು. ಸೊ
ಸರ್, ನೀವು ಅದೇ ಮಂತ್ರ ಮಾಂಗಲ್ಯದ ಬಗ್ಗೆ ನೀವೇನು ಹೇಳ್ತೀರಿ? ಅವ್ರದ್ದು ಒಪಿನಿಯನ್ ಆಗಿತ್ತು, ನಿಮಗೂ ಅದೇ ಥರದ ಕನಸಿತ್ತಾ ಅಥವಾ ಹೇಗೆ?
ಇಲ್ಲ, ಕನಸಿತ್ತು ಅಂದರೆ ನಾನು ರಂಗಭೂಮಿಲಿ ಕೆಲಸ ಮಾಡ್ತಾ ನಮ್ಮ ರಂಗಭೂಮಿ ಸಹ ಕಲಾವಿದರು ಸುಮಾರು ಜನ ಇದನ್ನೇ ಆಗಿದ್ದಾರೆ. ಅವಾಗ ನನಗೆ ಅದ್ರ ಬಗ್ಗೆ ತಿಳಿಯಿತು. ಅವಾಗ ನನಗೂ ಆಗಬೇಕು ಅನ್ನೋದೊಂದು ಇತ್ತು. ಅದು ಈ ಲವ್ ಮ್ಯಾರೇಜ್ ಆದ್ದರಿಂದ ನನಗೆ ಅದರಲ್ಲಿ ಇನ್ನೂ ಇಂಟ್ರೆಸ್ಟ್ ಇದೆ. ಈಗ ಅರೇಂಜ್ ಮ್ಯಾರೇಜ್ ಆಗಿದ್ದರೆ ನಾನು ಆಗ ಆಗ್ತಿದ್ನೇನೋ, ಬಟ್ ಇದಾಗಿದ್ರೆ ನನಗೆಲ್ಲ ಎಲ್ಲದಕ್ಕೂ ಹೊಂದಿಕೆ ಆಗುವ ಥರ ಇತ್ತು. ಅದಕ್ಕೋಸ್ಕರ ನಾನು ಇದೇ ಆಗೋಣ ಅಂತ ನಾನು ಇದು ಹೇಳಿದೆ.
ಹಾಂ, ಅಂದರೆ
ಇವರು ಇದರಲ್ಲೂ ಇತ್ತು ಅದೇ, ಅದು ಅಲ್ಲಿಗೆಲ್ಲ ಎಲ್ಲದೂ ಹೊಂದಿಕೆ ಆಯಿತು.
ಮನೆಯವ್ರ ಸಪೋರ್ಟ್ ಎಷ್ಟು ಮಟ್ಟಿಗೆ ಸಿಕ್ತು ಮ್ಯಾಮ್? ಯಾಕಂದ್ರೆ ಗಣ್ಯರೆಲ್ಲ ತುಂಬಾ ಜನ ಬಂದಿದ್ದಾರೆ, ನಾರಾಯಣ್ ಗೌಡ್ರು ಇರಲಿ ಮತ್ತೆ ಇಂಡಸ್ಟ್ರಿ ಅವರಿದ್ದಾರೆ, ನಿಮ್ಮದೇ ಫೀಲ್ಡ್ನ ಸಂಗೀತಗಾರರಿದ್ದಾರೆ. ಸೊ ಮನೆಯವ್ರ ಫಸ್ಟ್ ಸಪೋರ್ಟು, ಆಮೇಲೆ then ಆತ್ಮೀಯರು ಮತ್ತೆ ಸಂಬಂಧಿಕರು.
ಹಾಂ, ಅಂದರೆ ಅವ್ರು ಫಸ್ಟು ಇವ್ರು ಸೆಕೆಂಡು ಅಂತ ಅಲ್ಲ. ನಮಗೇನಿತ್ತು ಅಂದರೆ ಎಲ್ಲರಿಗೂ ಒಪ್ಪಿಸಿನೇ ಆಗಬೇಕು ಮದುವೆ ಅನ್ನೋದಿತ್ತು. ಹಾಗಾಗಿ ಒಪ್ಸಕ್ಕೆ ಸ್ವಲ್ಪ ಸಮಯ ಬೇಕಾಯಿತು, ಸ್ವಲ್ಪ ಅಲ್ಲ ಜಾಸ್ತಿನೇ ಸಮಯ ಬೇಕಾಯಿತು. ಸೊ ತುಂಬ ಟೈಮ್ ಅಲ್ಲಿ ತಗೊಂಡ್ವಿ. ಬಟ್ ಕೊನೆ ಅವರ ಒಪ್ಪಿಗೆ ಇಲ್ಲದೆ ನಾವು ಇದನ್ನು ಮಾಡ್ತಾ ಇಲ್ಲ ಅನ್ನೋದು ನಮಗೆ ಗೊತ್ತಿತ್ತು. ಆ ನಿರ್ಧಾರಕ್ಕಂತೂ ನಾವು ಖಂಡಿತ ಯಾವಾಗಲೂ ನಮಗೆ ಗೊತ್ತಿತ್ತು. ಸೊ ಮನೆಯಲ್ಲಿ ಮಾತಾಡಿ ಅವರು ಒಪ್ಕೊಂಡ್ಮೇಲೆ, ಅಂದರೆ ಅವರು ಸಮಾಜದ ಬಗ್ಗೆ ಯೋಚನೆ ಮಾಡ್ತಾರೆ, ಸಮಾಜದ ಮಧ್ಯೆ ಬದುಕೋರು. ಈಗ ನಾವು ಹೇಗೆ ಯೋಚನೆ ಮಾಡ್ತೀವಂತ ಎಲ್ಲರೂ ಹಾಗೆ ಯೋಚನೆ ಮಾಡಲ್ಲ. ಅದನ್ನೆಲ್ಲ ಅವ್ರು ಯೋಚನೆ ಮಾಡಿ ಟೈಮ್ ತಗೊಂಡು ಕೊನೆಗೆ ನಮ್ಮ ಮಕ್ಕಳು ಸಂತೋಷವಾಗಿದ್ದರೆ ಅವ್ರ ಜೊತೆ ನಾವು ನಿಲ್ಲಬೇಕು ಅನ್ನೋ ಒಂದು ನಿರ್ಧಾರವನ್ನು ನಮ್ಮ ಇಬ್ಬರು ಫ್ಯಾಮಿಲಿನೂ ಮಾಡಿದ್ದಾರೆ. ಸೊ ಅದ್ರ ಬಗ್ಗೆ ಬಹಳ ಖುಷಿ ಇದೆ.
ಸರ್, ಯಾವುದಾದ್ರೂ ಒಂದು ಗುಣ ಇಷ್ಟ ಅಂದ್ರೆ ಅವ್ರನ್ನ ನೀವು ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ನಿಮ್ಮ ಲೈಫ್ಗೆ ಯಾವ ಗುಣ ಇಷ್ಟ ಆಯ್ತು ಸುಹಾನ ಅವರಲ್ಲಿ ಅಂತ?
ಅದು ಪರ್ಟಿಕ್ಯುಲರಾಗಿ ಹೇಳೋಕ್ಕಾಗೋದಿಲ್ಲ, ಆದರೆ ನಾನು ನಂಬಿರೋದು ಪ್ರೀತಿಯೇ ದೇವರು ಅಂತ. ನಾನು ಎಲ್ಲ ಧರ್ಮನೂ ಗೌರವ ಮಾಡ್ತೀನಿ, ಪ್ರೀತಿಯೇ ದೇವರು ಅಂತ. ಹಾಗೆ ನನ್ನಲ್ಲಿರೋ ಕಲ್ಮಶಗಳನ್ನು ತೊಳ್ಕೊಳ್ಳೋದಕ್ಕೆ ದೇವ್ರ ರೂಪದಲ್ಲಿ ಬಂದಿರೋ ಪ್ರೀತಿ ಅಂತ ಅಂದ್ಕೊಂಡಿದ್ದೀನಿ.
ಮ್ಯಾಮ್,
ಅಷ್ಟು ಮಾತ್ರ ಹೇಳಿ.
ಒಂದು ನಿಮಿಷ.
ನೀವೇನು ಹೇಳ್ತೀರಿ?
ಓಕೆ, ಇಲ್ಲ, ಅಂದರೆ ಆಲ್ಮೋಸ್ಟ್ ಎಲ್ಲ ಗುಣಗಳು ಇಷ್ಟ. ಒಂದು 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 ಅಂತ ಹೇಳೋಕ್ಕಾಗಲ್ಲ. ಅಂದರೆ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಒಂದಿಷ್ಟು ಗುಣಗಳು ಇಷ್ಟ ಆಗತ್ತೆ, ಒಂದಿಷ್ಟು ಗುಣಗಳು ಇಷ್ಟ ಆಗಲ್ಲ.
ಸ್ವಲ್ಪ ಇಲ್ಲಿ ನೋಡಿ. Smile, smile, smile.
Ma'am. Yeah, opposite, ma'am. Opposite. Both of you opposite. Madam ಹಾಕಿ.
ನಾವು ಆರ್ ಹಾಕಿ ಹೇಳ್ತೀವಿ, ನಿರ್ದೇಶನ ಅವ್ರದ್ದೇ.
ರಘು ಫ್ರೇಮ್ ಇದೆಯಾ ಮೇಡಮ್? ಹಾಕಿ sir. ಒಂದು ಸೆಕೆಂಡ್, ಒಂದು ಸೆಕೆಂಡ್, ಒಂದು ಸೆಕೆಂಡ್ ಮ್ಯಾಮ್, ಒಂದು ಸೆಕೆಂಡ್ ಸರ್. ಗಾರ್ಲೆಂಡ್ ಡೌನ್ ಮಾಡಿ ಸರ್. ಹಾಗೆ ಗಾರ್ಲೆಂಡ್ ಇಟ್ಕೊಳ್ಳಿ. ಜಸ್ಟ್ ಗಾರ್ಲೆಂಡ್ ಇಲ್ಲಿ ನೋಡಿ. ಇದು ಕೊಟ್ಟು ಕೊಟ್ಟು ಸರ್ ಇಲ್ಲಿ.
Look at each other.
Yeah, one more, one more. Okay ma'am.
ಹಾಗೆ ಆರಾಗಿ.
ಅದು ಕೈ ಸ್ವಲ್ಪ ಡೌನ್ ಮಾಡಿ. ಎಸ್, ಗಾರ್ಲೆಂಡ್ ಇಟ್ಕೊಳ್ಳಿ ಮ್ಯಾಮ್. ಓಕೆ, ಇಲ್ಲಿ ನೋಡಿ. ಎಸ್, ಲುಕ್ ಅಟ್ ಈಚ್ ಅದರ್ ನಾವು.
ಈಗ ಪರಸ್ಪರ ಪ್ರೇಮದ ಸಂಕೇತವಾಗಿ ಮಾಂಗಲ್ಯಧಾರಣೆ.